ಆತ್ಮೀಯರೇ, ಮಧ್ವನಾಮ ಶ್ರೀಪಾದರಾಜ ಬರೆದಿರತಕ್ಕಂತಹ ಒಂದು ಅಪೂರ್ವವಾದ ಕೃತಿ. ಇದಕ್ಕೆ ಕನ್ನಡ ವಾಯುಸ್ತುತಿ ಅಂತ ಹೇಳುದುಂಟು. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಅವರ ಸಾಕ್ಷಾತ್ ಶಿಷ್ಯರಾಗಿರ್ತಕ್ಕಂತಹ ಪದ್ಮನಾಭ ತೀರ್ಥರ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಲಕ್ಷ್ಮೀಧರ ತೀರ್ಥ ಶ್ರೀಪಾದಂಗಳವರ ಪರಂಪರೆಯಲ್ಲಿ ಧ್ರುವತಾರಿಯಾಗಿ ಬೆಳಗಿದ ಮಹಾನುಭಾವರು ಶ್ರೀಪಾದರಾಜರು. ದ್ವೈತ ವೇದಾಂತ ಸಾಮ್ರಾಜ್ಯದ ಪುರುಷ ಸಿಂಹ ಎನಿಸಿರ್ತಕ್ಕಂತಹ ವ್ಯಾಸರಾಜರಂತಹ ಒಬ್ಬ ಶ್ರೇಷ್ಠ ವಿದ್ವಾಂಸರನ್ನು ನಿರ್ಮಾಣ ಮಾಡಿದಂತಹ ಯತಿಗಳು ವಿಬುಧೇಂದ್ರ ತೀರ್ಥರ ಬಳಿಯಲ್ಲಿ ಅಧ್ಯಯನವನ್ನು ಮಾಡಿದಂತಹ ಶ್ರೀಪಾದರಾಜರು ಕನ್ನಡ ಹಾಗೂ ಸಂಸ್ಕೃತಗಳಲ್ಲಿ ಅನೇಕ ಸಾಹಿತ್ಯಗಳನ್ನು ರಚನೆ ಮಾಡಿದ್ದಾರೆ. ಈ ನರಹರಿ ತೀರ್ಥರ ಮೂಲಕವಾಗಿ ಅಭಿವ್ಯಕ್ತಿಗೊಂಡಂತಹ ಕನ್ನಡ ದಾಸ ಸಾಹಿತ್ಯ ಏನಿದೆ ಅದರ ರಸಧಾರೆಯ ಪ್ರಧಾನ ಘಟ್ಟದ ಆವಿಷ್ಕಾರ ಮಾಡಿದವರು ಶ್ರೀಪಾದರಾಜರು. ಇವರು ಕನ್ನಡದಲ್ಲಿ ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಹಾಗೆಯೇ ಮಧ್ವನಾಮ ಅಂತ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇದು ಬಹಳ ಪ್ರಸಿದ್ಧವಾಗಿದೆ. ಕನ್ನಡದ ವಾಯುಸ್ತುತಿ ಎಂಬುದಾಗಿ ಹೇಳ್ತಾರೆ ಇದಕ್ಕೆ. ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ವಾಯುದೇವರ ಮೂರೂ ಅವತಾರಗಳ ವಿಚಾರವನ್ನು ಬಹಳ ಸುಂದರವಾಗಿ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಇವುಗಳನ್ನು ಅಧ್ಯಯನ ಮಾಡ್ತಾ ಹೊರಟ್ರೆ ನಾವು ಅನೇಕ ವಿಚಾರಗಳನ್ನು, ಮಧ್ವವಿಜಯ ಇರ್ಬೋದು, ಮಹಾಭಾರತ ತಾತ್ಪರ್ಯ ಇರ್ಬೋದು, ಉಪನಿಷತ್ತುಗಳು, ಇವುಗಳ ವಿಚಾರಗಳನ್ನು ನಾವು ಇಲ್ಲಿ ಅನುಸಂಧಾನ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ನಮ್ಮ ಜೀವನದಲ್ಲಿ ವಾಯುದೇವರ ಪಾತ್ರ ಅಗಾಧವಾಗಿರುವಂಥದ್ದು. ಆ ವಾಯುದೇವರು ಪ್ರತಿಯೊಬ್ಬ ಜೀವಿಯಲ್ಲಿದ್ದುಕೊಂಡು ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಹಂಸ ಮಂತ್ರವನ್ನು ಜಪಿಸ್ತಾ ತತ್ವಾಭಿಮಾನಿ ದೇವತೆಗಳಿಂದ ಒಡಗೂಡಿ ಪರಮಾತ್ಮನ ಆಜ್ಞೆಯಂತೆ ನಮ್ಮಿಂದ ಕಾರ್ಯವನ್ನು ಮಾಡಿಸ್ತಾ ಇದ್ದಾರೆ. ಅಂತಹ ವಾಯುದೇವರ ಮೂಲರೂಪ ಹಾಗೂ ಅವರ ಅವತಾರ ರೂಪಗಳು ಇವುಗಳ ಬಗ್ಗೆ ಇಲ್ಲಿ ಶ್ರೀಪಾದರಾಜರು ನಿರೂಪಣೆ ಮಾಡ್ತಾರೆ. ಈ ರಚನೆ ಹೇಗಿದೆ ಅಂದರೆ, ಮೊದಲು ವಾಯುದೇವರ ರೂಪ, ಆಮೇಲೆ ಹನುಮಂತನ ಅವತಾರದ ಮಹಿಮೆ ಏಳು ಪದ್ಯಗಳಲ್ಲಿ, ಆಮೇಲೆ ಹತ್ತು ಪದ್ಯಗಳಲ್ಲಿ ಭೀಮಾವತಾರದ ಮಹಿಮೆ, ಆಮೇಲೆ ಮಧ್ವಾಚಾರ್ಯರ ಮಹಾತ್ಮ್ಯವನ್ನು ವರ್ಣಿಸಿ ಉಪಸಂಹಾರ ಮಾಡ್ತಾರೆ. ಈ ಮಧ್ವನಾಮಕ್ಕೆ ಜಗನ್ನಾಥದಾಸರು ಅವರು ಸಂಸ್ಕೃತ ಕನ್ನಡ ಎರಡು ಭಾಷೆಗಳಲ್ಲಿಯೂ ಕೂಡ ದೊಡ್ಡ ವಿದ್ವಾಂಸರು. ಅಂತಹ ಜಗನ್ನಾಥದಾಸರು ಮೂರು ನುಡಿಗಳ ಒಂದು ಫಲಶ್ರುತಿಯನ್ನು ಬರೆದಿದ್ದಾರೆ. ಇಲ್ಲಿ ವಾಯುದೇವರು ಅವರ ಮಹಿಮೆ, ಅವರ ಮಹಿಮೆಯನ್ನು ಹೇಳಿ, ಆಮೇಲೆ ಹನುಮದವತಾರದ ಕಥೆಯನ್ನು ಹೇಳ್ತಾರೆ, ಆಮೇಲೆ ಭೀಮನ ಮಹಿಮೆಯನ್ನು ತಿರು ನಿರೂಪಿಸ್ತಾರೆ. ಆರಂಭದಲ್ಲಿ ರಾಮಸೇವೆ ಮಾಡಿರ್ತಕ್ಕಂತಹ ಹನುಮಂತನ ಅವತಾರದ ಕಥೆಯನ್ನು ಏಳು ಪದ್ಯಗಳಲ್ಲಿ ಹೇಳ್ತಾರೆ. ಆಮೇಲೆ ಮಧ್ವಾಚಾರ್ಯರ ಕಥೆಯನ್ನು ಹೇಳ್ತಾರೆ. ಇದೊಂದು ಸಂಕ್ಷಿಪ್ತ ಮಧ್ವವಿಜಯ ಇದ್ದ ಹಾಗೂ ಇದೆ. ಸಂಕ್ಷಿಪ್ತ ಮಧ್ವವಿಜಯ ಅಂತ ಹೇಳ್ತೀರಾ ಅಥವಾ ಕನ್ನಡ ವಾಯುಸ್ಥಿತಿ ಅಂತ ಹೇಳ್ತೀರಾ? ಆ ರೀತಿಯಲ್ಲಿ ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿದ್ದಾರೆ ಶ್ರೀಪಾದರಾಜರು. ಅಂತಹ ಈ ಕೃತಿ ಆರಂಭವಾಗುವಂಥದ್ದು ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣಸದ್ಧಾಮ ಮಧ್ವನಾಮ.
ಜಯ ಜಯ ಜಗತ್ರಾಣ. ವಾಯುದೇವರಿಗೆ ಜಯವಾಗಲಿ ಅಂತ ನಾವು ಹೇಳಬೇಕಾ? ಅವರು ಯಾವಾಗಲೂ ಜಯಶೀಲರೇ, ಅದನ್ನು ನಾವು ಹೇಳಬೇಕಾಗಿಲ್ಲ ಅದನ್ನು. ಹಾಗಾದ್ರೆ ಏನರ್ಥ ಅಂದರೆ, ಅವರು ಇಲ್ಲಿ ಆರಂಭದಲ್ಲಿ ವಾಯುದೇವರಿಗೂ ಜಯವಾಗಲಿ ಪರಮಾತ್ಮನಿಗೂ ಜಯವಾಗಲಿ ಅಂತ ಹೇಳುವಂಥದ್ದು ಅಂತ ಅನಿಸತ್ತೆ. ಆದರೆ ವಾಯುದೇವರು ಪರಮಾತ್ಮ ಹೇಗೆ ಸರ್ವೋತ್ತಮನೋ ಹಾಗೆ ವಾಯುದೇವರು ಜೀವೋತ್ತಮರಾಗಿದ್ದಾರೆ. ಅಂತಹ ಜೀವೋತ್ತಮರಾಗಿರ್ತಕ್ಕಂತಹ ವಾಯುದೇವರು ಅವರಿಗೆ ಯಾವಾಗಲೂ ಜಯ. ನಾವ್ಯಾಕೆ ಜಯಕಾರ ಹಾಕಬೇಕು ಅಲ್ವಾ? ವ್ಯಾಸರಾಜರು ವಿಷ್ಣು ಜಯತಾತ್ ಅಂತ ಹೇಳ್ತಾರೆ ಭೇದೋಜ್ಜೀವನದಲ್ಲಿ. ಹಾಗಾದರೆ ವಿಷ್ಣುವಿಗೆ ಜಯವಾಗಲಿ ಅಂತ ವ್ಯಾಸರಾಜರು ಹೇಳ್ತಾ ಇರೋದಾ ಅಂದರೆ ಅಲ್ಲ ಅಂತ ಹೇಳ್ತಾರೆ. ಹ್ಮ್ ವಿಷ್ಣುವಿಗೆ ಜಯವಾಗಲಿ ಅಂದರೆ ವಿಷ್ಣು ಸರ್ವೋತ್ಕೃಷ್ಟ ಅಂತ ನಾವು ತಿಳ್ಕೊಳ್ಬೇಕು ಅಂತ ಅರ್ಥ. ಆ ಪರಮಾತ್ಮನೇ ಸರ್ವೋತ್ಕೃಷ್ಟ, ಅವನೇ ಸರ್ವೋತ್ತಮ ಅಂತ ಆ ಅಭಿಪ್ರಾಯದಲ್ಲಿ ವ್ಯಾಸರಾಜರು ವಿಷ್ಣು ಜಯತಾತ್ ಅಂತ ಹೇಳ್ತಾರೆ. ನಾವೆಲ್ಲ ಕಡೆ ಹಾಗೆ ಹೇಳ್ತೇವೆ, ಜಯತಿ ಹರಿರ ಚಿಂತ್ಯ ಸರ್ವದೇವೈಕ ವಂದ್ಯ ಅಂತ ಆಚಾರ್ಯ ಹೇಳ್ತಾರೆ ತಾತ್ಪರ್ಯನಿರ್ಣಯದಲ್ಲಿ. ಜಯತ್ಯಜೋ ಖಂಡ ಗುಣೋರು ಮಂಡಲ ಎಂಬುದಾಗಿ ಹೇಳ್ತಾರೆ. ಇದು ಅವರಿಗೆ ನಾವು ಜಯವಾಗಲಿ ಅಂತ ಪ್ರಾರ್ಥನೆ ಮಾಡುವುದಲ್ಲ, ಅವರು ಸರ್ವಶ್ರೇಷ್ಠರಾಗಿದ್ದಾರೆ ಅಂತ ಹೇಳುದು ಹೇಳುವಂಥದ್ರಲ್ಲಿ ತಾತ್ಪರ್ಯ. ಹಾಗಾಗಿ ಪ್ರಾಣದೇವರಿಗೆ ಜಯ ಜಯ ಅಂತ ಹೇಳೋದ್ರ ಅರ್ಥ ಏನಂದ್ರೆ ವಾಯುದೇವರು ಜೀವೋತ್ತಮರಾಗಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು. ಜಯತೀತಿ ಜಯ, ಜಯತಿ ಅಂದ್ರೇನು? ಉತ್ಕೃಷ್ಟ ವರ್ತತೆ. ಜಯತೀತಿ ಜಯ ಅರ್ಥಾತ್ ಉತ್ಕೃಷ್ಟ ವರ್ತತೆ ಎಂಬ ಅರ್ಥದಲ್ಲಿ ಜಯ ಶಬ್ದವನ್ನು ಹೇಳುವಂಥದ್ದು. ಎಲ್ಲವನ್ನು ಅತಿಕ್ರಮಿಸಿದವನು ಅಂತ ಅರ್ಥ. ಜಯತಿ ಸರ್ವಂ ಅಭಿಭವ ಅಭಿಭವತಿ ಇತಿ ಜಯ ಅಂದರೆ ಎಲ್ಲರನ್ನೂ ಜಯಿಸಿದವ ಮಾತ್ರ ಅಲ್ಲ, ವಿಜಯವನ್ನು ಯಾರು ಗಳಿಸಿದ್ದಾರೆ ಅವರಿಗೆ ಜಯವನ್ನ ವಿನಿಮಿ ಅವನು ನಿಯಮನ ಮಾಡ್ತಕ್ಕಂಥವನು. ಆದ್ದರಿಂದ ಅವನು ಜಯ. ಜಯ ಅಸ್ಯ ನಿಯಮ್ಯತೆಯ ಅಸ್ತೀತಿ ಜಯ.
ಹ್ಮ್? ಮಹಾಭಾರತ ಇದಕ್ಕೆ ಜಯ ಅಂತ ಹೇಳೋದು. ಮಹಾಭಾರತ ಗ್ರಂಥಕ್ಕೂ ಕೂಡ ಜಯ ಅಂತ ಹೆಸರು. ಹ್ಮ್? ಮಹಾಭಾರತದಲ್ಲಿ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್ ಅಂತ ಹೇಳಿದ್ದಾರೆ. ಜಯಮುದೀರಯೇತ್ ಅಂದರೆ ಮಹಾಭಾರತವನ್ನು ಹೇಳಬೇಕು ಅಂತ. ಮಹಾಭಾರತಕ್ಕೆ ಜಯ ಅಂತ ಹೆಸರು. ಜಯ ಮಹಾಭಾರತಾತ್ಮಕ ಇತಿಹಾಸ ವ್ಯಾಖ್ಯೇತಯ ವ್ಯಾಖ್ಯೇಯತೆಯ ಅಸ್ಯ ಅಸ್ತೀತಿ ಜಯ. ಮಹಾ ಈ ಅಲ್ಲಿ ಜಯ ನಾಮ ಇತಿಹಾಸೋಯಂ ಜಯ ಮಹಾಭಾರತಾತ್ಮಕ ಅಂತ ವ್ಯಾಖ್ಯಾನ ಬರೀತಾರೆ. ಮಹಾಭಾರತಕ್ಕೆ ಜಯ ಅಂತ ಹೆಸರು. ಯಾಕೆಂದರೆ ಅದು ಉತ್ಕೃಷ್ಟವಾಗಿರುವಂಥದ್ದು ಅಂತ ಅರ್ಥ. ಜಯತೀತಿ ಜಯ, ಅದು ಉತ್ಕೃಷ್ಟವಾಗಿರತಕ್ಕಂಥದ್ದು. ಅದನ್ನು ಪಂಚಮ ವೇದ ಅಂತ ಕರೆದಿದ್ದಾರೆ ಮಹಾಭಾರತವನ್ನು. ಆದ್ದರಿಂದ ವೇದದಂತೆ ಅದು ಉತ್ಕೃಷ್ಟವಾಗಿರತಕ್ಕಂತಹ ಗ್ರಂಥ. ಆ ಅರ್ಥದಲ್ಲಿ ಅದು ಜಯ. ಅಷ್ಟು ಮಾತ್ರ ಅಲ್ಲ, ಈ ಪರಮಾತ್ಮನಿಗಾಗಲಿ ವಾಯುದೇವರಿಗಾಗಲಿ ಈ ಜಯ ಜಯ ಅಂತ ಯಾಕೆ ಹೇಳ್ತಾ ಇರೋದು ಅಂದರೆ, ಅವರು ಉತ್ಕೃಷ್ಟರಾಗಿದ್ದಾರೆ. ಪರಮಾತ್ಮ ಸರ್ವದೇವೋತ್ತಮನಾಗಿದ್ದಾನೆ, ವಾಯುದೇವರು ಸರ್ವ ಜೀವೋತ್ತಮರಾಗಿದ್ದಾರೆ, ಎಲ್ಲ ಜೀವರಿಗಿಂತಲೂ ಉತ್ಕೃಷ್ಟರಾಗಿದ್ದಾರೆ ಎಂಬ ಅರ್ಥದಲ್ಲಿ ಅಲ್ಲಿ ಜಯ ಅಂತ ಹೇಳೋದು. ಈ ಜಯ ಅಂದರೆ ಜಾನ್ ಯಾತೀತಿ, ಜಾನ್ ಯಾತೀತಿ ಜಯ. ಜಾನ್ ಅಂದರೆ ಜಾತ ಅಂತ ಅರ್ಥ, ಜಹ ಅಂದರೆ ಹುಟ್ಟಿದವ ಅಂತ ಅರ್ಥ. ಹುಟ್ಟಿದವರನ್ನ ಯಾತಿ, ಯಾತಿ ಅಂದರೆ ನಿಯಮನ ಮಾಡ್ತಾನೆ, ಎಲ್ಲ ಜೀವರನ್ನ ನಿಯಮನ ಮಾಡ್ತಾನೆ ಎಂಬ ಅರ್ಥದಲ್ಲಿ ನಾವು ಭಗವಂತನನ್ನು ಜಯ ಅಂತ ಹೇಳ್ತೀವಿ. ಮತ್ತೆ ಎಲ್ಲರನ್ನ ನಿಯಮನ ಮಾಡ್ತಾನೆ ಎಂಬ ಕಾರಣಕ್ಕೆ ಅವನು ಜಯನಾಮಕನಾಗಿದ್ದಾನೆ. ಹಾಗೆ ವಾಯುದೇವರು ಅಷ್ಟೇ, ವಾಯುದೇವರು ಸಹ ಅವರು ಜಯ, ಜಯ ಅಂದರೆ ಉತ್ಕೃಷ್ಟರಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವರು ಪರಮಾತ್ಮನಂತೆ ಎಲ್ಲರನ್ನೂ ನಿಯಮಿಸ್ತಾ ಇದ್ದಾರೆ. ಪರಮಾತ್ಮನ ಆಜ್ಞೆಯಂತೆ ಎಲ್ಲರೊಳಗಿದ್ದು ಎಲ್ಲರನ್ನು ನಿಯಮಿಸ್ತಾ ಇದ್ದಾರೆ. ಜಾನ್ ಯಾತೀತಿ ಜಯಃ. ಆದ್ದರಿಂದ ಒಂದು ಎಲ್ಲರಿಗಿಂತಲೂ ಉತ್ಕೃಷ್ಟರಾಗಿದ್ದಾರೆ, ಎಲ್ಲರೊಳಗಿದ್ದು ಅವರು ಎಲ್ಲರನ್ನ ರಕ್ಷಣೆ ಮಾಡ್ತಾರೆ ಎಂಬ ಕಾರಣಕ್ಕೆ ಜಯ. ಅಷ್ಟು ಮಾತ್ರ ಅಲ್ಲ, ಈ ಸಂಕರ್ಷಣ ರೂಪಿ ಪರಮಾತ್ಮನಿಂದ ಜಯ ದೇವಿಯಲ್ಲಿ ಜನಿಸಿದ್ದಾರೆ ಎಂಬ ಕಾರಣಕ್ಕೆ ಅವರು ಜಯಶೀಲರಾಗಿದ್ದರಿಂದ ಅವರು ಮುಖ್ಯ ಪ್ರಾಣರು ಜಯಶಬ್ದ ವಾಚ್ಯರಾಗಿದ್ದಾರೆ. ನಮ್ಮ ನೆಲದಲ್ಲಿ ಹುಟ್ಟಿದಂತಹ ಇಪ್ಪತ್ತೊಂದು ಭಾಷ್ಯಗಳು, ಷಡ್ ದರ್ಶನಗಳು, ಆರು ಭಾರತೀಯ ದರ್ಶನಗಳೇನಿವೆ, ಆ ಎಲ್ಲ ವಿಚಾರಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಪ್ರಮಾಣ ಸಹಿತವಾಗಿ ಕೂಲಂಕಷವಾಗಿ ವಿಮರ್ಶೆ ಮಾಡಿ ಇತರ ಎಲ್ಲ ದಾರ್ಶನಿಕರ ಜೊಳ್ಳುತನವನ್ನು ಎತ್ತಿ ತೋರಿಸಿ ನಿಜವಾದ ವೇದವ್ಯಾಸರಿಗೆ ಸಮ್ಮತವಾದ ನಿಜವಾದ ಅರ್ಥ ಯಾವುದು ಅಂದರೆ ಶ್ರೀಮದಾಚಾರ್ಯ ಬರತಕ್ಕಂತಹ ಅನುವ್ಯಾಖ್ಯಾನವೇ ಬ್ರಹ್ಮಸೂತ್ರದ ನಿಜವಾದ ಅರ್ಥ ಅಂತ ತೋರಿಸ್ತಾ ಎಲ್ಲ ವಿಚಾರಗಳನ್ನು, ಈ ಭಾರತ ನೆಲದಲ್ಲಿ ಹುಟ್ಟಿದಂಥ ಎಲ್ಲ ವಿಚಾರಗಳನ್ನು ಆಮೂಲಾಗ್ರವಾಗಿ ವಿಮರ್ಶೆ ಮಾಡತಕ್ಕಂತಹ ಬಹುದೊಡ್ಡ ಕೃತಿ ಶ್ರೀಮನ್ಯಾಯಸುಧೆ. ಅಂತಹ ನ್ಯಾಯಸುಧೆ ಗ್ರಂಥ ಏನಿದೆ ಅದಕ್ಕೆ ಅನೇಕರು ವ್ಯಾಖ್ಯಾನ ಮಾಡಿದ್ದಾರೆ. ತುಂಬ ಟಿಪ್ಪಣಿಗಳಿವೆ ನ್ಯಾಯಸುಧಾ ಟೀಕೆಗೆ. ಅಂತಹ ಟೀಕೆಗಳಲ್ಲಿ ಶ್ರೀಪಾದರಾಜರು ಬರೆದಿರ್ತಕ್ಕಂತಹ ಈ ವಾಗ್ವಜ್ರ ವಾಗ್ವಜ್ರ ಎಂಬ ಟಿಪ್ಪಣಿಯನ್ನು ರಚನೆ ಮಾಡಿದ್ದಾರೆ. ಹೀಗೆ ಶ್ರೀಪಾದರಾಜರು ಲಕ್ಷ್ಮೀನಾರಾಯಣ ತೀರ್ಥರವರ ಹೆಸರು, ಅವರಿಗೆ ಶ್ರೀಪಾದರಾಜರು ಅಂತ ಗುರುಗಳು ಬಿರುದು ಕೊಟ್ಟದ್ದು. ಅವರ ಗುರುಗಳು, ಅವರ ವಿದ್ಯಾಗುರುಗಳು ಶ್ರೀಪಾದರಾಜರ ವಿದ್ವತ್ತಿಗೆ, ಅವರ ಪ್ರತಿಭೆಗೆ ಮೆಚ್ಚಿ ಅವರ ಗುರುಗಳಾಗಿರ್ತಕ್ಕಂತಹ ವಿಬುಧೇಂದ್ರ ತೀರ್ಥರು ಅವರಿಗೆ ಶ್ರೀಪಾದರಾಜರು ಅಂತ ಬಿರುದು ಕೊಟ್ಟವರು. ಅಂತಹ ಶ್ರೇಷ್ಠ ವಿದ್ವಾಂಸರಾಗಿರ್ತಕ್ಕಂತಹ ಇವರ ಮಾತಿನ ಅರ್ಥ ಇದು ಎಷ್ಟು ಕೇಳ್ತಾ ನಮಗೆ ಸರಳ ಅಂತ ಅನಿಸುತ್ತೋ, ಆಚಾರ್ಯರ ವಾಯುದೇವರ ಮೂರು ಅವತಾರಗಳ ಒಂದು ಸುಲಭವಾದ ಕಥೆ ನಮಗೆ ಹೇಗೆ ಅರ್ಥ ಆಗುತ್ತೋ ಅಷ್ಟೇ ಗಂಭೀರವಾಗಿರತಕ್ಕಂತಹ ವಿಚಾರಗಳನ್ನು ಒಳಗೊಂಡಿರತಕ್ಕಂತಹ ಕೃತಿ ಇದು. ಶ್ರೀಪಾದರಾಜರು ಅವರು ಎಲ್ಲವನ್ನು ಅಧ್ಯಯನ ಮಾಡಿದವರು. ಬೃಹತ್ ಭಾಷ್ಯದಲ್ಲಿ ಬರ್ತದೆ ಆ ಮಾತು. ವಾಯೋಹೋ ಪರಹ ನಾಸ್ತಿ ಋತೇ ವಿಷ್ಣುಂ ಸನಾತನಂ ಶೇಷಾದೀನಾಂ ಕ್ಷತ್ರಿಯಾಣಾಂ ವಾಯುರೇವಾಧಿಪ ಸ್ಮೃತಃ.
ಲಕ್ಷ್ಮೀನಾರಾಯಣನ ಬಿಟ್ಟರೆ ವಾಯುವಿಗಿಂತ ಶ್ರೇಷ್ಠ ಆದವರು ಮತ್ತೊಬ್ಬರಿಲ್ಲ ಅಂತ ಅರ್ಥ. ವಾಯೋಹೋ ಪರಹ ನಾಸ್ತಿ, ವಾಯುವಿಗಿಂತ ದೊಡ್ಡವರಿಲ್ಲ. ಯಾರನ್ನು ಹೊರತುಪಡಿಸಿ? ಲಕ್ಷ್ಮೀನಾರಾಯಣರನ್ನು ಹೊರತುಪಡಿಸಿ. ಲಕ್ಷ್ಮೀನಾರಾಯಣ ನಾರಾಯಣರನ್ನು ಹೊರತುಪಡಿಸಿ ಋತೇ ವಿಷ್ಣುಂ ಸನಾತನಂ, ಲಕ್ಷ್ಮೀನಾರಾಯಣರನ್ನು ಹೊರತುಪಡಿಸಿ ವಾಯುವಿಗಿಂತ ಶ್ರೇಷ್ಠರಾಗಿರ್ತಕ್ಕಂಥವರು ಇತರ ಯಾವ ದೇವತೆಗಳಲ್ಲಿಯೂ ಇಲ್ಲ. ವಾಯುದೇವರೇ ಎಲ್ಲ ದೇವತೆಗಳಿಗೆ ಅವರು ಅಧಿಪತಿಗಳಾಗಿದ್ದಾರೆ. ಯಸ್ಮಾದ್ ವಾಯೌ ಸ್ಮೃತಃ ಯಸ್ಮಾದ್ ವಾಯೌ ಸ್ಮೃತಃ ವಿಷ್ಣು ವಾಯೋ ಮುಖ್ಯತೆಯಾಖಿಲಾತ್ ಸ್ವಸ್ಯ ಮುಖ್ಯತೆಯ ತಸ್ಮಾತ್ ಪರಾಂ ತುಷ್ಟಿಂ ಗಮಿಷ್ಯತಿ ಅಥೋ ವಿಚಾರ್ಯ ಸಕಲೈಃ ದೇವೈಃ ಪ್ರಾಣೇ ಜನಾರ್ದನಃ ಉಪಾಸಿತೋ ದೈತ್ಯ ಜಯ ಕಾರಣಾತ್ ಪಾಪವರ್ಜಿತೆ. ಹೀಗೆ ಎಲ್ಲ ದೇವತೆಗಳಿಗಿಂತ ವಾಯುದೇವರು ಉತ್ತಮರಾಗಿದ್ದಾರೆ ಎಂಬುದಾಗಿ ಛಾಂದೋಗ್ಯೋಪನಿಷತ್ತಿನ ಭಾಷ್ಯದಲ್ಲಿ ಹೇಳ್ತಾರೆ. ವಾಯುದೇವರಿಗಿಂತಲೂ ಉತ್ತಮ ಅಂದರೆ ಪರಮಾತ್ಮ ಮಾತ್ರ, ಲಕ್ಷ್ಮೀ ಪರಮಾತ್ಮರು ಮಾತ್ರ. ಅವರನ್ನು ಹೊರತುಪಡಿಸಿ ಉಳಿದ ಎಲ್ಲ ದೇವತೆಗಳಲ್ಲಿಯೂ ವಾಯುದೇವರೇ ಉತ್ತಮರಾಗಿದ್ದಾರೆ. ಈ ರೀತಿ ನಾವು ತಿಳ್ಕೊಳ್ಬೇಕು ಅಂತ. ವಾಯುದೇವರು ಎಲ್ಲರಿಗಿಂತಲೂ ಶ್ರೇಷ್ಠರಾಗಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು, ಮತ್ತು ಎಲ್ಲರಿಗಿಂತಲೂ ವಿಷ್ಣುವೇ ಸರ್ವೋತ್ತಮನಾಗಿದ್ದಾನೆ ಅಂತ ತಿಳ್ಕೊಳ್ಬೇಕು. ಇದು ಪರಮಾತ್ಮನಿಗೆ ತುಂಬ ಸಂತೋಷವನ್ನು ಉಂಟು ಮಾಡತಕ್ಕಂತಹ ವಿಚಾರ. ಆ ಥರ ತಿಳ್ಕೊಳ್ಳುವಂಥದ್ದು. ಪರಮಾತ್ಮನಿಗೆ ವಾಯುದೇವರ ಮೇಲೆ ತುಂಬ ಪ್ರೀತಿ. ಯಾಕೆ ಅಂದರೆ ವಾಯುದೇವರಷ್ಟು ಪರಮಾತ್ಮನನ್ನು ತಿಳ್ಕೊಂಡವರು ಬೇರೆ ಯಾರೂ ಇಲ್ಲ. ಯಾಕೆ ವಾಯುದೇವರಿಗೆ ಅಷ್ಟು ಪ್ರೀತಿ, ವಾಯುದೇವರ ಮೇಲೆ ಯಾಕೆ ಅಷ್ಟು ಪರಮಾತ್ಮನಿಗೆ ಪ್ರೀತಿ ಅಂದರೆ, ಪರಮಾತ್ಮನನ್ನು ಚೆನ್ನಾಗಿ ತಿಳ್ಕೊಂಡವರು ವಾಯುದೇವರು, ಇನ್ಯಾರೂ ತಿಳ್ಕೊಂಡಿಲ್ಲ. ಹಾಗಾಗಿ ವಾಯುದೇವರು, ಮುಖ್ಯ ಪ್ರಾಣದೇವರು ಪರಮಾತ್ಮನ ಒಂದು ಶುದ್ಧವಾದ ಪ್ರತೀಕ. ಅಂತಹ ವಾಯುದೇವರಲ್ಲಿ ನಾವು ಉಪಾಸನೆ ಮಾಡಬೇಕು. ಅದಕ್ಕೆ ನಾವು ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ವಿಷ್ಣುವನ್ನು ಧ್ಯಾನಿಸ್ತೇವೆ. ಯಾಕೆಂದರೆ ನಾವು ಪರಮಾತ್ಮನ ಚಿಂತನೆ ಮಾಡಲಿಕ್ಕೆ ನಮಗೊಂದು ಪ್ರತೀಕ ಬೇಕು. ಅದು ಪ್ರತೀಕ ಯಾವುದು ಅಂದರೆ, ಭಾಗವತದಲ್ಲಿ ಹತ್ತು ಪ್ರತೀಕಗಳನ್ನು ಹೇಳ್ತಾರೆ. ಭಗವಂತನ ಹತ್ತು ಪ್ರತೀಕಗಳು. ಆ ಭಗವಂತನ ಹತ್ತು ಪ್ರತೀಕಗಳಲ್ಲಿ ಅತ್ಯಂತ ಪ್ರಧಾನವಾಗಿರತಕ್ಕಂತಹ, ಶ್ರೇಷ್ಠವಾಗಿರತಕ್ಕಂತಹ ಪ್ರತೀಕ ಅಂದರೆ ಅದು ವಾಯುದೇವರು ಎಂಬುದಾಗಿ ಸರಸಭಾರತಿ ವಿಲಾಸದಲ್ಲಿ ವಾದಿರಾಜರು ಹೇಳ್ತಾರೆ. ಆ ಒಂದು ಪ್ರತೀಕದಲ್ಲಿ ಯಾವ ದೋಷವೂ ಇಲ್ಲ.
ಒಂದು ನಮ್ಮ ಕಣ್ಣಿಗೆ ಕಾಣತಕ್ಕಂತಹ ಸೂರ್ಯ, ಅದು ಪರಮಾತ್ಮನ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ಪ್ರತೀಕ. ಹಾಗಾಗಿ ನಾವ್ಯಾವತ್ತೂ ಸೂರ್ಯಾಂತರ್ಗತ ದೇಶದ ಸವಿತೃಮಂಡಲ ಮಧ್ಯವರ್ತಿ, ಸವಿತೃಮಂಡಲ ಮಧ್ಯವರ್ತಿಯಾಗಿರ್ತಕ್ಕಂತಹ ನಾರಾಯಣನನ್ನೇ ನಾವು ಧ್ಯಾನಿಸಬೇಕು. ಅದು ನಾರಾಯಣನನ್ನು ಚಿಂತನೆ ಮಾಡಲಿಕ್ಕೆ ಒಂದು ಸುಂದರವಾದ ನಮ್ಮ ಕಣ್ಣಿಗೆ ಕಾಣುವ ಪ್ರತೀಕ. ಅದನ್ನು ಬಿಟ್ಟರೆ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಪ್ರತೀಕ ಅದು ಯಾವುದು ಅಂದರೆ ಅದು ವಾಯುದೇವರು. ವಾಯುದೇವರಲ್ಲಿ ಯಾವ ದೋಷವೂ ಇಲ್ಲ. ಆದ್ದರಿಂದ ಅಂತಹ ವಾಯುದೇವರಲ್ಲಿ ನಾವು ಪರಮಾತ್ಮನ ಚಿಂತನೆ ಮಾಡಬೇಕು. ಯಾಕೆಂದರೆ ವಾಯುದೇವರ ಮೇಲೆ ತುಂಬ ಪ್ರೀತಿ ಪರಮಾತ್ಮನಿಗೆ. ಯಾಕೆಂದರೆ ಪರಮಾತ್ಮನನ್ನು ಮುಖ್ಯ ಪ್ರಾಣದೇವರು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಯಾರೂ ತಿಳ್ಕೊಂಡಿಲ್ಲ. ಆದ್ದರಿಂದ ಯಾರು ತನ್ನನ್ನು ಚೆನ್ನಾಗಿ ತಿಳ್ಕೊಳ್ತಾರೋ ಅವರ ಮೇಲೆ ಪರಮಾತ್ಮನಿಗೆ ವಿಶೇಷವಾಗಿರ್ತಕ್ಕಂತಹ ಪ್ರೀತಿ. ಹಾಗಿರುವಾಗ ಅಂತಹ ವಾಯುದೇವರು ಅವರು ಜೀವೋತ್ತಮ ಅಂತ ತಿಳ್ಕೊಳ್ಬೇಕು. ಅವರಲ್ಲಿ ನಾವು ಭಗವಂತನ ಉಪಾಸನೆಯನ್ನು ಮಾಡಬೇಕು. ದೇವತೆಗಳು, ಎಲ್ಲ ದೇವತೆಗಳು ಆ ಜೀವೋತ್ತಮರಾಗಿರತಕ್ಕಂತಹ ವಾಯುದೇವರಲ್ಲಿಯೇ ಉಪಾಸನೆ ಮಾಡಿದರು ಅಂತ. ಅತಃ ವಿಚಾರ್ಯ ಸಕಲೈಹಿ ದೇವೈಹಿ ಪ್ರಾಣೇ ಜನಾರ್ದನಃ ಉಪಾಸಿತಃ. ದೈತ್ಯರನ್ನ ಗೆಲ್ಲಬೇಕು ಅಂತ ದೇವತೆಗಳು ಯಾರನ್ನ ಉಪಾಸನೆ ಮಾಡಿದರು ಅಂದರೆ ವಿಷ್ಣುವನ್ನು ಉಪಾಸನೆ ಮಾಡಿದರು. ಎಲ್ಲಿ ಮಾಡಿದರು ಅಂದರೆ ಜೀವೋತ್ತಮನಾಗಿರ್ತಕ್ಕಂತಹ ಪ್ರಾಣ ಪ್ರಾಣನಲ್ಲಿ ಉಪಾಸನೆ ಮಾಡಿದರು ಅಂತ ಛಾಂದೋಗ್ಯ ಭಾಷೆ ಹೇಳುತ್ತೆ. ಆದ್ದರಿಂದ ಅತ್ಯಂತ ಶುದ್ಧವಾಗಿರತಕ್ಕಂಥ, ಶ್ರೇಷ್ಠವಾಗಿರತಕ್ಕಂತಹ, ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರವಾಗಿರತಕ್ಕಂತಹ ಪ್ರತೀಕ ವಾಯುದೇವರು. ಅಂತಹ ವಾಯುದೇವರಲ್ಲಿ ನಾವು ಪರಮಾತ್ಮನ ಉಪಾಸನೆ ಮಾಡಬೇಕು. ವಾಯು ಮುಖ್ಯ ಪ್ರಾಣನಲ್ಲಿಯೇ ನಾವು ಉಪಾಸನೆ ಮಾಡಬೇಕೆಂಬ ಚಿಂತನೆ ಮಾಧ್ವರಲ್ಲಿ ಮಾತ್ರ ಇರುವಂಥದ್ದು, ಬೇರೆ ಯಾರಲ್ಲೂ ಇಲ್ಲ. ಯಾಕೆ ಅಂದರೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರವಾದ, ಪರಿಶುದ್ಧವಾದ, ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಪ್ರತೀಕ ಅಂದರೆ ವಾಯುದೇವರು. ಅಂತಹ ವಾಯುದೇವರಲ್ಲಿಯೇ ನಾವು ಪರಮಾತ್ಮನ ಉಪಾಸನೆ ಮಾಡಬೇಕು. ಅಂತಹ ವಾಯುದೇವರು ಈ ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಜಗತ್ರಾಣ, ಜಗತ್ತನ್ನು ರಕ್ಷಣೆ ಮಾಡ್ತಕ್ಕಂಥವ್ರು. ತ್ರಾಣ ಅಂದರೆ ಬಲ, ಸಾಮರ್ಥ್ಯ ಅಂತ. ಹ್ಮ್ ಅದರಿಂದ ಅವರು ಜಗತ್ರಾಣ, ಜಗತ್ತಿಗೆ ಬಲವನ್ನು ಕೊಡ್ತಕ್ಕಂಥವರು. ಅದಕ್ಕೋಸ್ಕರವಾಗಿ ಜಗತ್ರಾಣ ಅಂತ ಹೇಳ್ತಾ ಇದ್ದಾರೆ. ವಾಯುದೇವರೇ ಜಗತ್ರಾಣರು. ಬಲಮಿಂದ್ರಸ್ಯ ಗಿರಿಶಃ ಗಿರಿಶಸ್ಯ ಬಲಂ ಮರುತ್ ಬಲಂ ತಸ್ಯ ಹರಿಸ್ಸಾಕ್ಷಾತ್ ನಹರೇಹೇ ಬಲಮನ್ಯತಃ. ಇಂದ್ರದೇವರಿಗೆ ರುದ್ರದೇವರು ಬಲ, ರುದ್ರದೇವರಿಗೆ ವಾಯುದೇವರು ಬಲ. ಇಂದ್ರನಿಗೆ ಬಲವನ್ನು ಕೊಡ್ತಕ್ಕಂಥವನು ರುದ್ರ, ಅಂತಹ ರುದ್ರನಿಗೂ ಬಲವನ್ನು ಕೊಡ್ತಕ್ಕಂಥವನು ವಾಯು. ಅಂತಹ ವಾಯುದೇವರಿಗೆ ಬಲಪ್ರದನಾಗಿರ್ತಕ್ಕಂಥವನು ಶ್ರೀಹರಿ ಪರಮಾತ್ಮ. ಆದರೆ ಅವನಿಗೆ ನಹರೇಹೇ ಬಲಮನ್ಯತಃ, ಪರಮಾತ್ಮನಿಗೆ ಬಲವನ್ನು ಕೊಡ್ತಕ್ಕಂಥವ್ರು ಯಾರೂ ಇಲ್ಲ. ಆದ್ದರಿಂದಲೇ ಅಂತಹ ಒಂದು ಬಲ ಎಲ್ಲರಿಗೂ, ರುದ್ರದೇವರಾದಿಯಾಗಿ ಎಲ್ಲರಿಗೂ ಬಲವನ್ನು ಕೊಡ್ತಕ್ಕಂಥವ್ರು ವಾಯುದೇವರು. ಆದ್ದರಿಂದ ನಮಗೆ ಬಲ ಬೇಕು ಅಂತಾದರೆ ಆ ಬಲಪ್ರದರಾಗಿರತಕ್ಕಂತಹ ವಾಯುದೇವರ ಚಿಂತನೆ ಮಾಡಬೇಕು. ನಮ್ಮ ಅಭಿಪ್ರಾಯದಲ್ಲಿ ಜಗತ್ರಾಣ, ಜಗತ್ತಿಗೆ ಅವರು ಬಲವನ್ನು ಕೊಡ್ತಕ್ಕಂಥವರು, ಜಗತ್ತನ್ನು ರಕ್ಷಣೆ ಮಾಡತಕ್ಕಂಥವರು, ಜಗತ್ತಿಗೆ ಸಾಮರ್ಥ್ಯ ಕೊಡ್ತಕ್ಕಂಥವರು, ಜಗತ್ತಿಗೆ ಬಲವನ್ನು ಕೊಡ್ತಕ್ಕಂಥವರು ಅಂತಹ ಪ್ರಾಣದೇವರು. ಆದ್ದರಿಂದ ಆ ವಾಯುದೇವರೇ ಜಗತ್ತಿಗೆ ಬಲವನ್ನು ಕೊಡೋದ್ರಿಂದ ನಾವು ಅವರ ಉಪಾಸನೆ ಮಾಡಬೇಕು. ಅದಕ್ಕೆ ಹೇಳುದು ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ವಾಯುದೇವರ ಸ್ಮರಣೆ ಮಾಡಿದರೆ ಎಲ್ಲ ಗುಣಗಳು ನಮಗೆ ಬರ್ತಾವೆ ಅಂತ ನಾವು ಹೇಳ್ತೇವೆ. ಅಂತಹ ವಾಯುದೇವರು ಜಗತ್ರಾಣ ಆಗಿದ್ದಾರೆ, ಜಗತ್ತಿಗೆ ಬಲವನ್ನು ಕೊಡತಕ್ಕಂಥವರು. ಎಸ್, ಈ ವಾಯು ಅಂದರೆ ವಾ ಅಂದರೆ ಬಲವಾಚಕ, ಬಲವಾಚಕ. ಆ ತದ್ಬಲಂ ಜ್ಞಾನಶೀಲೋಯಃ, ವ ಅಂದರೆ ಬಲ, ಅಯು ಅಂದರೆ ಜ್ಞಾನ, ಇವುಗಳ ಉ ಸ್ವರೂಪವುಳ್ಳವನಾದ್ದರಿಂದ ವಾಯು ಎಂಬುದಾಗಿ ಹೇಳ್ತಾರೆ. ವ ಅಯು ಯು, ವ ಅಯು ಉ ವಾಯು. ವಾಯು ಅಂದರೆ ವ ವ ಅಯು ಯು, ವ ಅ ವ, ವ ಅಯು ವಾಯು. ವ ಅಂದರೆ ಬಲ, ವಶಬ್ದೋ ಬಲವಾಚಕ. ಮತ್ತೆ ಅಯು ಅಂದರೆ ಜ್ಞಾನ, ಇವುಗಳ ಸ್ವರೂಪ. ವಾಯುದೇವರು ಬಲಜ್ಞಾನಗಳ ಸ್ವರೂಪವುಳ್ಳವರಾಗಿದ್ದಾರೆ ಎಂಬ ಕಾರಣಕ್ಕೆ ಮುಖ್ಯ ಪ್ರಾಣನನ್ನು ವಾಯು ಅಂತ ಹೇಳಿದರು. ಅಂತಹ ವಾಯುದೇವರು ಅವರು ಜಗತ್ರಾಣ, ಜಗತ್ತನ್ನೇ ರಕ್ಷಣೆ ಮಾಡತಕ್ಕಂಥವರು. ತ್ರಾಣ ಅಂದರೆ ತ್ರೈಂಗ್ ಪಾಲನೆ ಧಾತು, ರಕ್ಷಣೆ ಮಾಡುವಂತ ಅರ್ಥ. ಜಗತ್ತನ್ನೇ ರಕ್ಷಣೆ ಮಾಡತಕ್ಕಂಥವ ಜಗತ್ರಾಣ. ಜಗತ್ರಾಣ ಅಂದರೆ ಜಗತ್ತನ್ನು ರಕ್ಷಣೆ ಮಾಡುವಂಥದ್ದು.
ಆ ವಾಯುದೇವರು ವಾಯುರೂಪದಿಂದ ಎಲ್ಲರ ಶರೀರದಲ್ಲಿದ್ದು ಎಲ್ಲರನ್ನ ರಕ್ಷಣೆ ಮಾಡ್ತಾರೆ. ಎಲ್ಲರಲ್ಲಿಯೂ ಇದ್ದಾರೆ ಅವರು. ಆದಿತ್ಯನಲ್ಲಿ ಆದಿತ್ಯ ರೂಪದಿಂದ ಇದ್ದುಕೊಂಡು ಜಗತ್ತನ್ನು ಬೆಳಗ್ತಾರೆ. ಅಗ್ನಿಯಲ್ಲಿ ಅಗ್ನಿನಾಮಕನಾಗಿದ್ದು ಎಲ್ಲ ಆಹುತಿಗಳನ್ನು ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ವಾಯುದೇವರು ಜಗತ್ತನ್ನು ರಕ್ಷಣೆ ಮಾಡ್ತಕ್ಕಂಥವರು. ವಾಯುದೇವರಿಗೆ ಸೂತ್ರ ಅಂತ ಹೆಸರು. ಸೂತ್ರ ಸೂತ್ರ ಅಂದ್ರೇನು? ದಾರ ಅಂತ, ಸೂತ್ರನಾಮಕ. ಯಾಕೆಂದರೆ ಇಡೀ ಜಗತ್ತನ್ನು ಅವರು ಹಿಡಿದಿದ್ದಾರೆ, ಧರಿಸಿದ್ದಾರೆ. ಹೇಗೆ ಎಲ್ಲ ಮಣಿಗಳನ್ನು ಆ ದಾರ ಧರಿಸಿರುತ್ತೋ ಹಾಗೆ ವಾಯುದೇವರು ಇಡೀ ಜಗತ್ತನ್ನು ಅವರು ಧಾರಣ ಮಾಡಿದ್ದಾರೆ ಆ ದಾರದ ಹಾಗೆ. ಆ ದಾರ ಸೂತ್ರ ಎಲ್ಲ ಮಣಿಗಳನ್ನು ಹೇಗೆ ಧಾರಣ ಮಾಡಿದೆಯೋ, ಸೂತ್ರ ಕಡಿದು ಹೋದರೆ ಎಲ್ಲ ಬಿದ್ದೋಗ್ತವೆ. ಹಾಗೆ ವಾಯುದೇವರಿಲ್ಲ ಅಂತಾದರೆ ಈ ದೇಹ ಬಿದ್ದೋಗುತ್ತೆ. ಎಲ್ಲರ ದೇಹದೊಳಗೆ ಇದ್ದು, ವಾಯುರೂಪದಿಂದ ಎಲ್ಲರ ದೇಹದೊಳಗೆ ಇದ್ದು ಅವರು ರಕ್ಷಣೆ ಮಾಡ್ತಾರೆ. ಆದ್ದರಿಂದ ಅವ್ರಿಗೆ ಸೂತ್ರ, ವಾಯುರ್ವೈ ಗೌತಮ ಸೂತ್ರಂ ಅಂತ ಉಪನಿಷತ್ತು ಹೇಳುತ್ತೆ. ವಾಯುರೂಪದಿಂದ ಎಲ್ಲರೊಳಗಿದ್ದು ಅವರು ರಕ್ಷಣೆ ಮಾಡ್ತಾರೆ. ಆದ್ದರಿಂದ ಅವರನ್ನು ಜಗತ್ರಾಣ ಎಂಬುದಾಗಿ ಆರಂಭದ ಪಲ್ಲವಿಯಲ್ಲಿ ನಿರೂಪಣೆ ಮಾಡ್ತಾರೆ. ಹೀಗೆ ಮಧ್ವನಾಮದ ಒಂದೊಂದು ಪದಕ್ಕೂ ಒಂದೊಂದು ನುಡಿಗೂ ತುಂಬ ಅರ್ಥವನ್ನು ಹೇಳಲಿಕ್ಕಾಗತ್ತೆ. ಆ ರೀತಿಯಲ್ಲಿ ನಾವು ಮಧ್ವನಾಮವನ್ನು ಓದಿದರೆ ವಾಯುದೇವರ ಒಂದು ವಿರಾಟ್ ರೂಪ, ಅದರ ಒಂದು ಅನುಸಂಧಾನ, ಅದರ ಚಿಂತನೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮಧ್ವನಾಮವನ್ನು ಓದ್ತಾ ಇದ್ದರೆ ಇಡೀ ವಾಯುಸ್ತುತಿ, ವಾಯುಸ್ತುತಿ ಹೇಳ್ತಕ್ಕಂತಹ ಬರ್ತಕ್ಕಂಥ ವಿಚಾರಗಳು ಇಲ್ಲಿ ಎಲ್ಲಿವೆ ಎಂಬುದನ್ನು ನಾನು ಹೇಳ್ತೇನೆ. ವಾಯುಸ್ತುತಿ ಬರ್ತಕ್ಕಂಥ ಅಂಶಗಳು, ಮಧ್ವ ವಿಜಯದಲ್ಲಿ ಬರತಕ್ಕಂತಹ ಅಂಶಗಳು, ಇವೆಲ್ಲವನ್ನು ಕೂಡ ಈ ಒಂದು ಪುಟ್ಟ ಕೃತಿಯಲ್ಲಿ ಶ್ರೀಪಾದರಾಜರು ಅಡಗಿಸಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ಮುಂದಿನ ಉಪನ್ಯಾಸದಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ಪ್ರಸ್ತಾವನೆಯೊಂದಿಗೆ, ಮಧ್ವನಾಮದ ಪ್ರಸ್ತಾವನೆಯೊಂದಿಗೆ ಈ ದಿನದ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.